ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನನೇ ಆಯಿತು ಈ ಥರ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ. ಸೊ ನನಗೂ ಸ್ವಲ್ಪ ಕೋಲ್ಡ್ ಆಗಿತ್ತು, ಈಗಲೂ ಆಗಿದೆ. ಏನಂದರೆ ಸ್ವಲ್ಪ ಪರವಾಗಿಲ್ಲ, ಮಾತಾಡ್ಬೋದು. ಸೊ ಎಷ್ಟು ದಿನ ಮಾತಾಡೋಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಕೊಡೋದ್ರಲ್ಲೇ ಸ್ವಲ್ಪ ಜಾಸ್ತಿ ಟೈಮ್ ತೊಗೊತಾ ಇದ್ದೆ, ಅದಕ್ಕೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡಲಿಲ್ಲ. ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ ರಾತ್ರಿ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಆದರೆ ನಿತಿನ್ ಸ್ವಾಮಿಯವರು ಎಳ್ಮುಡಿ ಕಟ್ಕೊಂಡು ಹೋಗ್ತಾರೆ ಶಬರಿಮಲೆಗೆ. ಅದಕ್ಕೋಸ್ಕರ ಇವತ್ತು ನೈಟು ಪೂಜೆಗೆ ಏನೇನೆಲ್ಲ ಜೋಡಿಸ್ಕೊಂಡು, ಮತ್ತು ಅವ್ರಿಗೇನಾದರೂ ತಿನ್ನೋಕ್ಕೆ ಪೂರಿ ಚಪಾತಿ ಈ ಥರ ಎಲ್ಲ ಮಾಡ್ಕೊಡ್ಬೇಕಲ್ಲ ಸ್ವಲ್ಪ ತಿಂಡಿಗಳು, ಅದನ್ನು ಮತ್ತು ಅಡುಗೆನೂ ಒಂದು ಎರಡು ಗಂಟೆಯಿಂದ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದಿದ ತಕ್ಷಣ ಇಲ್ಲಿಗೆ ಬರ್ತಾರಮ್ಮ ಇರುಮುಡಿ, ಅಂದರೆ ಮನೆ ಹೊರಡಿಸ್ಕೊಂಡು ಹೋಗೋದಕ್ಕೆ ಫಸ್ಟ್ ಈ ಕಡೆ ನಮ್ಮ ಕಡೆನೇ ಬರ್ತಾರೆ. ಸೊ ನೀನು ಬೆಳಿಗ್ಗೆ ಒಂದು ಐದು ಗಂಟೆಗೆ ರೆಡಿಯಾಗಿರು ಅಂತ. ಸೊ ಆ ಸ್ವಾಮಿಗೆ ಎಲ್ಲಿ ನಮ್ಮಮ್ಮ ಲೇಟ್ ಮಾಡ್ಕೊಬಿಡ್ತಾಳೆ, ಎಲ್ಲಿ ಬೈಸ್ಕೊಬಿಡ್ತಾಳೆ ನಮ್ಮಪ್ಪನ ಹತ್ರ ಅನ್ನೋದು ಸ್ವಲ್ಪ ಭಯ ಜಾಸ್ತಿ. ಅದಕ್ಕೋಸ್ಕರ ನೀನು ಬೇಗ ರೆಡಿ ಆಗು ಅಂತಂದು ಹೇಳ್ಬಿಟ್ಟು ಪದೇ ಪದೇ ಫೋನ್ ಮಾಡಿ ಹೇಳ್ತಾನೆ ಇದ್ದಾರೆ ಬೆಳಗ್ಗೆಯಿಂದ. ಸೊ ಅದಕ್ಕೆ ನಾನಿವತ್ತು ಬೆಳಿಗ್ಗೆಯಿಂದ ಆದಷ್ಟು ಎಲ್ಲ ಕೆಲಸಗಳು ಕವರ್ ಮಾಡಿದ್ದೀನಿ, ಎಲ್ಲ ಮಾಡಿ ಮುಗಿಸಿದ್ದೀನಿ. ನೋಡಿ, ಸೋಫಾ ಕವರ್ಸ್ ಎಲ್ಲ ಕ್ಲೀನಾಗಿ ಎಲ್ಲ ಹಾಸಿ, ಅಂದರೆ ಹಳೇದಿತ್ತಲ್ಲ ಅದೆಲ್ಲ ತೆಗೆದ್ಬಿಟ್ಟು ಹೊಸದೆಲ್ಲ ಹಾಸಿ, ಪ್ರತಿಯೊಂದು ನೆಲ ಒರೆಸೋದು ನಮ್ಮ ಚಿಕ್ಕಮ್ಮ ಮಾಡಿಕೊಟ್ರು, ನಮ್ಮ ಅಮ್ಮನ ತಂಗಿಯವರು ಅವರೆಲ್ಲ ಮಾಡಿಕೊಟ್ಟಿದ್ದಾರೆ. ಹುಷಾರಿಲ್ಲ ಅಂತಂದು ಹೇಳ್ಬಿಟ್ಟು ನನಗೊಂದು ಸ್ವಲ್ಪ ಕೆಲಸ ಹೆಲ್ಪ್ ಮಾಡೋಕ್ಕೆ ಅಂತ ನಮ್ಮ ಅಮ್ಮರ ಮನೆಗೆ ಬಂದಿದ್ದರು. ಸೊ ನಾನು ಈ ರೀತಿ ಒದ್ದಾಡೋದು ನೋಡಿಬಿಟ್ಟು ನಮ್ಮಮ್ಮ ಕಳಿಸ್ಕೊಟ್ಟಿದ್ದಾರೆ, ಸ್ವಲ್ಪ ಏನಾದರೂ ಹೆಲ್ಪ್ ಮಾಡೋ ಕೆಲಸ ಅಂತ. ಇನ್ನು ನಮ್ಮಮ್ಮ ಚಪಾತಿ ಅದೆಲ್ಲ ಮಾಡುತ್ತೆ, ಚಟ್ನಿ ಪುಡಿ ಎಲ್ಲ ಮಾಡಿದ್ದಾರೆ ಆಗಲೇ ರೋಜನು ನಮ್ಮಮ್ಮ. ಈಗ ನಾನು ಮಡ್ಲಕ್ಕಿಗೆಲ್ಲ ಜೋಡಿಸ್ಕೊಂಡು ಸ್ವಲ್ಪ ಕೆಲಸಗಳಿದ್ದಾವೆ, ಸ್ವಲ್ಪ ವೀಡಿಯೋ ರೆಡಿ ಮಾಡೋದು ಇದೆ ಇನ್ನು ಯೂಟ್ಯೂಬ್ಗೆ, ಅದೆಲ್ಲ ಎಡಿಟ್ ಮಾಡ್ಕೊಳ್ಳೋದೆಲ್ಲನೂ ಅದೆಲ್ಲ ಮಾಡ್ಕೊಂಡು ಒಂದೊಂದಾಗಿ ಶೇರ್ ಮಾಡ್ಕೊತೀನಿ. ಸೊ ಆದಷ್ಟು ಈಗ ಏನು ಮಾಡ್ತೀನಿ ಅದು ಸ್ವಲ್ಪ ಶೇರ್ ಮಾಡ್ಕೊತೀನಿ. ಆಮೇಲೆ ಮಧ್ಯರಾತ್ರಿ ಎದ್ಬಿಟ್ಟು ಅಡುಗೆ ಕೆಲಸ ಶುರು ಮಾಡ್ತೀವಿ, ಆವಾಗ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ.
ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ವಾಯ್ಸ್ ಚೇಂಜಸ್ ಇದೆ, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ಮೂರು ದಿನದಲ್ಲಿ ಸರಿ ಹೋಗುತ್ತೆ. ಸ್ವಲ್ಪ ನನಗೂ ಬಾಡಿ ಪೇನ್ಸ್ ಈ ಥರ ಈ ಕೆಮ್ಮು ಇದು ಕಫ ಬಂದುಬಿಟ್ರೆ ಕೋಲ್ಡು ಫುಲ್ ಒಂಥರ ಬಾಡಿ ಪೇಯ್ನ್ ಥರ ಆಗ್ಬಿಡುತ್ತೆ. ಸೊ ಓಡಾಡೋಕ್ಕೆ ಆಗಲ್ಲ, ಆ ರೀತಿ ಸುಸ್ತಾಗ್ಬಿಡ್ತೀನಿ. ಸ್ವಲ್ಪ ಮುಖನೂ ನೋಡಿ ಸ್ವಲ್ಪ ಭಾವ ಬಂದಿರೋ ಥರ ಇದೆ, ಕೋಲ್ಡ್ ಜಾಸ್ತಿ ಆಗಿದೆ. ಅದು ಸ್ಟ್ರೀಮ್ ತಗೋಬೇಕು ಸ್ವಲ್ಪ. ಇದೆಲ್ಲ ಸ್ವಾಮಿಯವ್ರನ್ನೆಲ್ಲ ಕಳಿಸ್ಕೊಟ್ಟಾದ್ಮೇಲೆ ನಾನು ಸ್ವಲ್ಪ ಕೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ, ಯಾಕಂದರೆ ಫುಲ್ ಬ್ಯುಸಿಯಾಗಿದ್ದೀವಿ ಅದಕ್ಕೋಸ್ಕರ. ಓಕೆ, ಕಂಟಿನ್ಯೂ ಆಗಿ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ, ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಕವರ್ ಮಾಡ್ತೀನಿ. ಈಗ ಮಧ್ಯರಾತ್ರಿಯಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಬೆಳಿಗ್ಗೆ ಎಂಟು ಗಂಟೆಗೆ ಇರುಮುಡಿ ಇದೆ ಅಂತಂದು ಹೇಳ್ಬಿಟ್ಟು, ಅಂದರೆ ಮನೆ ಹೊರಡಿಸ್ಕೊಂಡು ಹೋಗ್ತಾರಲ್ಲ, ಮನೆಯಿಂದ ಬಂದುಬಿಟ್ಟು ಪೂಜೆ ಮಾಡ್ಕೊಂಡು ಸ್ವಾಮಿಯವ್ರನ್ನ ನಿತಿನ್ ಸ್ವಾಮಿ ಬಂದು ಹೇಳಿ ಹೋದರು. ಅದಕ್ಕೆ ನಾನು ರಾತ್ರಿನೇ ಸ್ವಲ್ಪ ಆದಷ್ಟು ಎಲ್ಲ ಕೆಲಸಗಳು ಕಂಪ್ಲೀಟ್ ಮಾಡ್ಕೋಬೇಕು. ಬೆಳಿಗ್ಗೆ ಆದರೆ ಆಗಲ್ಲ. ನಾವು ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು, ಅಂದರೆ ಒಂದು ಮಧ್ಯರಾತ್ರಿಯಿಂದನೇ ಅಡುಗೆ ಕೆಲಸಗಳೆಲ್ಲ ಶುರು ಮಾಡ್ತೀವಿ. ಸೊ ಅದಾದಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗೋದೇ ಆಗುತ್ತೆ. ಅದಕ್ಕೋಸ್ಕರ ನಾನು ರೆಡಿ ಇದೆಲ್ಲ ಪೂಜೆದೆಲ್ಲ ನೈಟೇ ರೆಡಿ ಮಾಡೋಣ ಅಂತ ಈ ರೀತಿ ಎಲ್ಲ ನಾವು ಅದು ಪ್ಲೇಟೆಲ್ಲ ತೊಳೆದಿಟ್ಟಿದ್ದೆ. ಅದರಲ್ಲಿ ಮಡ್ಲಕ್ಕಿ ಮತ್ತು ಇರುಮುಡಿ ಸಾಮಾನೆಲ್ಲ ತಂದಿರ್ತಾರಲ್ಲ, ಅವನ್ನೆಲ್ಲ ಜೋಡಿಸ್ಕೊಂಡು ತಗೊಂಡೋಗ್ಬೇಕು ದೇವಸ್ಥಾನದ ಹತ್ರ ಬೆಳಿಗ್ಗೆ. ಅದಕ್ಕೆ ಈಗಲೇ ಎಲ್ಲ ರೆಡಿ ಮಾಡೋಣ ಅಂತ ಸ್ವಲ್ಪ ಅಕ್ಕಿ, ಮಡ್ಲಕ್ಕಿಗೆ ಒಂದು ಸ್ವಲ್ಪ ಅಕ್ಕಿ ಮತ್ತು ಅದು ಐಟಮ್ ಎಲ್ಲ ತಂದಿರ್ತಾರಲ್ಲ ಪೂಜೆ ಐಟಮ್, ಅದೆಲ್ಲ ಜೋಡಿಸ್ಕೋಬೇಕು. ಪಾರು ರಾತ್ರಿ ನಾನು ಒಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲೇ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ನಮ್ಮ ಪಾರು ಹಿಂದಿಂದೇನೆ ಓಡಾಡ್ತಾವಳೆ, ಏನು ಇವತ್ತು ಇಷ್ಟೊತ್ತಾದರೂ ಎದ್ದಾಳೆ, ಏನೋ ಮಾಡ್ತಾ ಇದ್ದಾಳೆ ಅಂತಂದು ಹೇಳ್ಬಿಟ್ಟು ಮಲಗ್ತಾ ಇಲ್ಲ, ಹಿಂದೆ ಹಿಂದೆ ಓಡಾಡ್ತಾ ಇದ್ಲು. ಅದಕ್ಕೆ ಅಲ್ಲಿ ಮ್ಯಾಟ್ ಹಾಕ್ಬಿಟ್ಟು ಮಲಕ್ಕ ಹೋಗು ಅಂದರು ಮಲಕ್ಕಂತ ಇಲ್ಲ. ಸೊ ಅದಕ್ಕೆ ಇನ್ನೇನು ಓಡಾಡಲಿ ಬಿಡು ಅಂತಂದು ಹೇಳ್ಬಿಟ್ಟು ಏನಿಲ್ಲ, ಬಾಯಿ ಇಟ್ಬಿಡ್ತಾಳೆ ಈ ಅಕ್ಕಿ ಈ ಥರ ಏನಾದರೂ ಪೂಜೆಗೆ ಜೋಡಿಸಿರೋದ್ರಲ್ಲಿ ಏನೋ ತಿನ್ನೋದು ವಸ್ತು ಅಂತಂದು ಹೇಳ್ಬಿಟ್ಟು ಬಾಯಿ ಇಟ್ಬಿಡ್ತಾಳೆ. ಅದಕ್ಕೋಸ್ಕರ ನಾನು ಕಟ್ಟಾಕ್ತಾ ಇದ್ದೆ. ಇವತ್ತೇನು ಕಟ್ಟಾಕಲಿಲ್ಲ, ಅಲ್ಲೇ ಹಾಲಲ್ಲೇ ಮಲಗಿತ್ತು. ಈಗ ಮಡ್ಲಕ್ಕಿಗೆ ತಗೊಂಡೋಗೋದು ಎಲ್ಲ ಜೋಡಿಸ್ತಾ ಇದ್ದೀನಿ ನೋಡಿರಿ. ಎರಡು ತುತ್ತಿ ಹಣ್ಣು ಮತ್ತು ಇದು ಬೆಲ್ಲದ ಅಚ್ಚು ಒಂದು, ಕೊಬ್ಬರಿ ಉಪ್ಪು ಒಂದು ಅರ್ಧ ಉಪ್ಪು, ಮತ್ತು ಪೂಜೆಗೆ ಊದ್ಬತ್ತಿ ಮತ್ತು ಕರ್ಪೂರ ಅದೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಇರುಮುಡಿ ಐಟಮಲ್ಲೇ ಎಲ್ಲ ಪ್ರತಿಯೊಂದು ಇದೆ. ಮತ್ತು ಎಲೆ ಅಡಿಕೆ ಅದರಲ್ಲಿ ಹನ್ನೊಂದು ರೂಪಾಯಿ ದುಡ್ಡಿಡಬೇಕು, ಅದೇನೇ ನಾವು ಕೊಡುವಂಥದ್ದು ಸೇರೋದಲ್ಲಿಗೆ ದೇವರಿಗೆ. ಅದಕ್ಕೋಸ್ಕರ ಅದು ಚೇಂಜ್ ಇರಲಿಲ್ಲ. ರಾತ್ರಿ ಎಷ್ಟೊತ್ತು ಓಡಾಡ್ಸೋದು ಅರವಿಂದನ ಅಂಗಡಿಗೆ, ಇಲ್ಲಿ ನಮ್ಮ ಮನೆ ಹತ್ರ ಇರೋ ಅಂಗಡಿಗೆ, ಅಲ್ಲಿ ಚೇಂಜ್ ಇಲ್ಲ ಅಂತಂದು ಹೇಳಿದ್ರು. ಮತ್ತು ಬೆಳಗ್ಗೆ ಇಡೋಣ ಅಂತ ಎಲೆ ಅಡಿಕೆ ಮಾತ್ರ ಇಟ್ಟಿದ್ದೀನಿ. ಇದು ನಿತಿನ್ ತಂದಿರೋಂಥದ್ದು ಇರುಮುಡಿ ಐಟಮ್ ಎಲ್ಲ. ಇದರಲ್ಲಿ ಪ್ರತಿಯೊಂದು ಬ್ಲೌಸ್ ಪೀಸಿಂದ ಹಿಡಿದು ಮಡ್ಲಕ್ಕಿ ಐಟಮ್ ಏನೇನಿರುತ್ತೋ ಎಲ್ಲ ಇರುತ್ತೆ ಇದರಲ್ಲಿ. ಅದಕ್ಕೆ ಅದನ್ನು ಒಂದು ಕಡೆ ಜೋಡಿಸ್ಕೊಂಡೆ. ಈಗ ಆ ಬ್ಯಾಗಲ್ಲಿ ಇನ್ನೂ ಏನೇನಿದೆ ಅಂತ ಚೆಕ್ ಮಾಡ್ತಿದ್ದೆ. ಸೊ ಅದರಲ್ಲಿ ಇದು ಇರುಮುಡಿದು ಒಂದು ಟವಲ್ಲು. ಸೊ ಇದು ನಾಲ್ಕು ಬಿಟ್ಟೆ ಕಟ್ಟೋದಲ್ವ, ಅದಕ್ಕೋಸ್ಕರ ಇದೊಂದು ಟವಲು ಸ್ವಾಮಿನೇ ತಂದ್ಕೊಂಡಿದ್ದಾರೆ ಎಲ್ಲನೂ. ಟವಲ್ ನೋಡಿ ಎಷ್ಟು ಚೆನ್ನಾಗಿರೋ ಕಲರ್ ತೊಗೊಂಡು ಬಂದಿದ್ದಾರೆ, ಅವರೇ ಹೋಗ್ಬಿಟ್ಟು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿರೋದು. ನಾವು ಹೋಗ್ತಾ ಇದ್ವಿ ವರ್ಷ ವರ್ಷ. ಈ ವರ್ಷ ನನಗೂ ಸ್ವಲ್ಪ ಹುಷಾರಿಲ್ಲದೆ ಆಯಿತು, ಮನೆ ಕೆಲಸಗಳು ತುಂಬಾ ಇದ್ವಲ್ಲ, ಅದಕ್ಕೆ ನೀವೇ ಹೋಗಿ ಅಂತಂದು ಹೇಳಿದ್ದೆ. ಅವರೇ ಹೋಗ್ಬಿಟ್ಟು ಈ ರೀತಿ ಎಲ್ಲ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿದ್ದಾರೆ. ಮತ್ತು ಅವ್ರಿಗೆ ಹಾಕ್ಕೊಳ್ಳೋವಂಥ ಬಟ್ಟೆಗಳು ಮತ್ತು ತುಪ್ಪ ತಂದಿದ್ರು. ನನ್ನ ಮನೆಗೆ ತುಪ್ಪ ಎಲ್ಲ ಆಗೋಗಿತ್ತು ಅಡುಗೆಗೆ ಬಳಸ್ಕೊಳ್ಳೋಂಥದ್ದು. ನಂದಿನಿ ತುಪ್ಪನೇ ಬಳಸ್ತೀನಿ. ಅದಕ್ಕೆ ಅದೊಂದು, ಮತ್ತು ಇರುಮುಡಿ ನಾವು ಕಟ್ತೀವಲ್ಲ ಆವಾಗ ತುಪ್ಪ ಬೇಕು, ಅದನ್ನು ನಂದಿನಿನೇ ತರಿಸಿದ್ದೀನಿ. ಒಂದು ಕೆ ಜಿ ಅಷ್ಟು ತೊಗೊಂಡು ಬಾ ಅಂತಂದು ಹೇಳಿದ್ದೆ, ತೊಗೊಂಡು ಬಂದಿದ್ದು. ಎರಡು ಪಾಕೆಟ್ ತಂದಿದ್ದಾರೆ ಅರ್ಧ ಅರ್ಧ ಕೆ ಜಿದು. ಸೊ ಇದನ್ನು ಕಾಯಿಸಿಡಬೇಕು. ಈಗ ಸದ್ಯಕ್ಕೆ ಮಡ್ಲಕ್ಕಿದೆಲ್ಲ ರೆಡಿ ಮಾಡೋಣ ಅಂತ ಅದೆಲ್ಲ ರೆಡಿ ಮಾಡಿದ್ದು. ಇದನ್ನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಇದು ಬೆಳಿಗ್ಗೆ ಹೋಗ್ಬೇಕಾದ್ರೆ ಕಾಯಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಗಟ್ಟಿಯಾಗಿಬಿಡುತ್ತೆ. ಅದಕ್ಕೆ ಇದನ್ನು ಸಪ್ರೇಟಾಗಿ ಎತ್ತಿಡ್ತಾ ಇದ್ದೀನಿ. ಒಂದು ಕಡೆ ಇಟ್ಟರೆ, ಯಾಕಂದರೆ ಬೆಕ್ಕು ಬರುತ್ತೆ ಈ ಗೂಡಿಂದ, ಆ ಬೆಕ್ಕು ಬಂದಾಗ ಮತ್ತೆ ಆ ಪಾಕೆಟೆಲ್ಲ ಪರ್ಚಾಕುತ್ತೆ ಅಂತ ಅದನ್ನು ನೀಟಾಗಿ ಬಚ್ಚಿಟ್ಟೆ. ನೋಡಿರಿ, ಆಗಲೇ ಟೈಮ್ ಬಂದು ಎರಡೂವರೆ ಆಗಿತ್ತು ಮಧ್ಯರಾತ್ರಿ. ಈಗ ಸ್ವಲ್ಪ ಹೊತ್ತು ನೈಟ್ ಮಲ್ಕೊಂಡು ಈಗ ಎದ್ದಿದ್ದೀವಿ. ನಾನು ಆಗಲೇ ಸ್ನಾನನೂ ಮುಗಿಸ್ಕೊಂಡು ಬಂದೆ ಎರಡೂವರೆ ಅಷ್ಟರಲ್ಲಿ. ಈಗ ಬಂದಿದ್ದ ತಕ್ಷಣ ಆಗಲೇ ಹೊರಗಡೆ ಎಲ್ಲ ತೊಳೆದಿದ್ರು ನಾವು ಅಮ್ಮರ ಮನೆ ಹತ್ರ. ನಾನಿನ್ನೂ ಏನೂ ತೊಳೆದಿಲ್ಲ ಹೊರಗಡೆದು. ಅಡುಗೆ ಮಾತ್ರ ನಾವು ಅಮ್ಮರ ಮನೆಯಲ್ಲೇ ಮಾಡ್ತಾಯಿದ್ದೀವಿ, ಎಲ್ಲರೂ ಒಟ್ಟಿಗೆ ಮಾಡ್ತಾಯಿದ್ದೀವಿ ಅಡುಗೆ. ಇನ್ನು ನಾನು ರೋಜಾ ಅಡುಗೆ ಕೆಲಸಕ್ಕೆ ಅಂತ ಶುರು ಮಾಡ್ಕೊಂಡ್ವಿ. ನಮ್ಮಮ್ಮ ಇನ್ನೂ ಮಲಗಿದ್ರು. ನಾನು ಬಂದಿದ್ದ ತಕ್ಷಣ ಅವರು ಎದ್ದರು. ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ನಮ್ಮಮ್ಮನ ತಂಗಿ, ಅವರು ಹೊರಗಡೆದೆಲ್ಲ ತೊಳೆದು ರೋಜನಿಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನಿನ್ನು ಅಡುಗೆ ಕೆಲಸ ಶುರು ಮಾಡ್ಕೊಳ್ಳೋಣ ಅಂತ ನಾನು ರೋಜಾ ಬಂದ್ವಿ. ನಾನು ಒಳಗಡೆ ಪಾಯಸಕ್ಕೆ ಅಂತ ನೀಟಾಗೆಲ್ಲ ಅದು ಶಾವಿಗೆ ಪಟ್ಟಣದೆಲ್ಲ ಕಟ್ ಮಾಡಿ ತೊಗೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ರೋಜಾ ಹೊರಗಡೆ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಮಾಡ್ಕೊಂಡು ಸೌದೆ ಒಲೆಯಲ್ಲಿ ಮತ್ತು ಸೊಂಡಿಗೆ ಎಲ್ಲ ಕರಿಯೋಣ ಅಂತಂದು ಹೇಳ್ಬಿಟ್ಟು ಅದು ಸೌದೆ ಒಲೆ ಹಂಗೆ ಹಚ್ಚಿಟ್ಟಿದ್ಲು. ಸೊ ಇಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀವಿ ಅಡುಗೆ, ಮತ್ತು ಒಳಗಡೆನೂ ಮಾಡ್ತಾಯಿದ್ದೀವಿ. ಒಂದೇ ಹತ್ರ ಆದರೆ ಲೇಟ್ ಆಗುತ್ತೆ ಅಂತ ಇಲ್ಲಿ ಅನ್ನ ಈ ಥರ ಸಂಡಿಗೆ ಕರಿಯೋದು, ಗೊಜ್ಜು ಮಾಡೋದು ಈ ಥರ ಇಲ್ಲಿ ಮಾಡ್ತಾವಳೆ. ನಾನು ಒಳಗಡೆ ಪಾಯಸ ಸಾಂಬಾರಿಗೆ ಅದಕ್ಕೆಲ್ಲ ನಾನು ಒಳಗಡೆ ಇಡ್ತಾಯಿದ್ದೀನಿ. ಸೊ ನೋಡಿ, ಮಧ್ಯರಾತ್ರಿ ಚಳೀಲಿ ಫುಲ್ ಚಳಿ, ಅದರಲ್ಲಿ ನಮ್ಮದಾಗಲೇ ಸ್ನಾನನೂ ಮುಗೀತು. ಸ್ನಾನ ಮುಗಿದ್ಮೇಲೆ ಒಂಥರ ಚಳಿ ಅನ್ನಿಸ್ಲಿಲ್ಲ, ಸ್ನಾನ ಮಾಡೋದಕ್ಕಿಂತ ಮುಂಚೆ ಚಳಿಯಾಗೋದು. ರೋಜಾ ಎಲ್ಲ ನೈಟೇ ಮಾಡಿಬಿಟ್ಟಿದ್ಲು ಸ್ನಾನ, ನಾನು ಎರಡೂವರೆಗೆ ಮಾಡ್ಕೊಂಡೇ ಇದ್ದು. ಈಗ ಅದು ಸಿಜರ್ ಏನಿರಲಿಲ್ಲ, ಅದನ್ನು ಹುಡುಕ್ತಾ ಇದ್ದರೆ ರೋಜಾ ಬಂದು ಮತ್ತೆ ಅಲ್ಲಿ ಮೇಲೆ ಇದೆ ತಗೊಳಕ್ಕ ಅಂತಂದು ಹೇಳಿದ್ರಲ್ಲ, ಅದಕ್ಕೆ ಅದು ತಗೊಂಡು ಈಗ ಕಟ್ ಮಾಡ್ತಾಯಿದ್ದೀನಿ. ಈಗ ನನ್ನ ತಮ್ಮ ಎದ್ಬಿಟ್ಟು ಹಾಲು ಕರಿತಾನೆ ಇವತ್ತು ಬೇಗನೆ, ಯಾಕಂದರೆ ಎಲ್ಲ ಕೆಲಸಗಳು ಬೇಗ ಬೇಗನೆ ಆಗಬೇಕು ಇವತ್ತು. ಅದಕ್ಕೆ ನಾನು ಹಾಲು ಕರ್ತಾ ಕರಿಯೋದು ಲೇಟ್ ಆಗುತ್ತೆ ಅಂತ, ನಾನು ಪಾಯಸಕ್ಕೆಲ್ಲ ಬೇಕು ಹಾಲು, ಮತ್ತು ಕಾಫಿನೂ ಮಾಡ್ಕೊಂಡು ಕುಡಿಬೇಕು ಈ ಚಳಿಗೆ ಅಂತ. ನೋಡಿ, ಶಾವಿಗೆ ಆ ಬೌಲ್ ತುಂಬ ತಗೊಳ್ಳೋಣ ಅಂತ ಒಂದು ಕೆ ಜಿ ಅಷ್ಟು ಮಾಡ್ತಾಯಿದ್ದೀವಿ. ಇದಕ್ಕೆ ಕಡುಬು ಅದೆಲ್ಲ ಮಾಡೋಣ ಅಂತ ಇದ್ವಿ, ನನಗೂ ಹುಷಾರಿಲ್ಲದೆ ಆಯ್ತಲ್ಲ, ಅದಕ್ಕೆ ಇನ್ನು ರೋಜಾ ಅವ್ರ ಅಮ್ಮನೂ ಬರಲಿಲ್ಲ ಇವತ್ತು. ಅವರು ಬರೋ ಹಾಗಿಲ್ಲ ಅಂತ ಬರಲಿಲ್ಲ. ಇಲ್ಲಾಂದ್ರೆ ಅವ್ರು ಬಂದಿದ್ರಂದರೆ ಕಡುಬೆ ಮಾಡ್ತಾಯಿದ್ವಿ, ರಾತ್ರಿ ಫುಲ್ಲು ಮಲಗ್ತಾ ಇರಲಿಲ್ಲ. ಸೊ ಇರಲಿ, ನೆಕ್ಸ್ಟ್ ವರ್ಷ ನೋಡ್ಕೊಳ್ಳೋಣ ಅಂತ ಈ ವರ್ಷ ಸಾಕು ಇಷ್ಟು ಮಾಡೋಣ ಅಂತ. ಅಡುಗೆಗಳು ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಇಲ್ಲೇ ಮಾಡ್ತಾಯಿದ್ದೀವಿ ನಾವು ಉಮ್ಮರ ಮನೆಯಲ್ಲೇ ಒಟ್ಟಿಗೆ ಎಲ್ಲರೂ. ಇನ್ನೇನು ಒಂದೇ ಮನೆ ಥರನೇ ನಾವು ಇರೋದು, ಹಾಗಾಗಿ ಈ ಹಬ್ಬಗಳು ಈ ಥರ ಏನಾದರೂ ಸ್ಪೆಷಲಾಗಿ ಅಡುಗೆಗಳು ಮಾಡಬೇಕಂದ್ರೆ ಒಂದೇ ಥರನೇ ಮಾಡ್ಕೊತೀವಿ ನಾವು ಅಡುಗೆ. ಯಾವಾಗಲಾದರೂ ರೇರ್ ಇಲ್ಲ ಅವ್ರದ್ದವ್ರು ಮಾಡ್ಕೊಳ್ಳಿ ಅಂದಾಗ ಅವ್ರದ್ದವ್ರು ಮಾಡ್ಕೊಳ್ಳೋದಷ್ಟೇ. ಸೊ ನಾವು ಮುಂಚೆಯಿಂದ ಅದೇ ಥರ ಅಡ್ಜಸ್ಟ್ಮೆಂಟಲ್ಲಿ ತುಂಬ ಚೆನ್ನಾಗಿದ್ದೀವಿ ಹೇಳ್ರಿ. ಸೊ ಆ ಥರ ಮನಸ್ತಾಪಗಳೇನು ಬರಲ್ಲ. ತುಂಬ ಜನ ಹೇಳ್ತಾ ಇದ್ರಿ ಆದಷ್ಟು ಅಲ್ಲಿಗೆ ತವ್ರ ಮನೆಗೆ ಹೋಗೋದು ಕಡಿಮೆ ಮಾಡಿ ಹೆಂಗೆ ಅಂತ. ನಾವು ಡೈಲಿ ಒಂಥರ ಅಕ್ಕದ ಪಕ್ಕದ ಮನೆಯವ್ರ ಥರನೇ ಇರೋದು, ಡೈಲಿ ಓಡಾಡ್ಕೊಂಡಿರ್ತೀವಿ. ಸೊ ನಮಗೇನು ಆ ರೀತಿ ಯಾವತ್ತೂ ಅನಿಸಿಲ್ಲಪ್ಪ. ನನಗೂ ಆಗಿರ್ಬೋದು, ನಮ್ಮ ರೋಜನ್ಗಾಗಿರ್ಬೋದು, ಇಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮನಿಗಾಗಿರ್ಬೋದು, ಯಾವತ್ತು ಯಾರಿಗೂ ಏನೋ ಆ ಥರ ಮನಸ್ತಾಪಗಳು ಬಂದಿಲ್ಲ. ಸೊ ಬರೋದಕ್ಕೆ ನಾನು ಬಿಡಲ್ಲ ಹೇಳ್ರಿ. ಸೊ ಆ ಥರ ಏನಾದರೂ ಅವ್ರಿಗೆ ಇರಿಟೇಟ್ ಅನ್ಸಿದ್ರೆ ನಾನೇ ಬರೋದು ನಿಲ್ಲಿಸ್ಬಿಡ್ತೀನಿ. ನನ್ನಿಂದ ಏನಾದರೂ ಪ್ರಾಬ್ಲಮ್ ಆಗಿ ಅವ್ರ ಫ್ಯಾಮಿಲಿಯಲ್ಲಿ ಇಲ್ಲ ನನ್ನ ಕಡೆಯಿಂದ ಏನಾದರೂ ಆ ಥರ ಆದರೆ ಆಗಲೇ ಗೊತ್ತಾಗ್ಬಿಡುತ್ತೆ. ಸೊ ಅವರೇ ಹೇಳೋರು, ನನ್ನಿಂದ ಏನು ಪ್ರಾಬ್ಲಮ್ ಪ್ರಾಬ್ಲಮ್ಮೇ ಇಲ್ಲ ಅಂದಮೇಲೆ ಸೊ ಅವರೇನಕ್ಕೆ ಇಷ್ಟಪಡದೇ ಇರ್ತಾರೆ, ನನ್ನ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ. ನಾನು ಯಾರ್ದು ಅವ್ರ ಫ್ಯಾಮಿಲಿ ಮ್ಯಾಟ್ರಲ್ಲಿ ನಾನು ಎಂಟ್ರಿ ಆಗಲ್ಲ. ಸೊ ಏನಾದರೂ ಮನಸ್ತಾಪಗಳು ಬಂದರೂ ಅವರವರೇ ಸರಿ ಮಾಡ್ಕೊತಾರೆ. ಹಾಗಿದ್ಮೇಲೆ ನನ್ನನ್ನೇನಕ್ಕೆ ದ್ವೇಷಿಸ್ತಾರೆ? ಈಗ ನಾನು ಅವ್ರ ಫ್ಯಾಮಿಲಿ ಮ್ಯಾಟ್ರಲ್ಲಿ ಎಂಟ್ರಿ ಆಗಿ ಸೊ ಅವ್ರ ಸಪೋರ್ಟು ಇವ್ರ ಸಪೋರ್ಟ್ ಮಾತಾಡಿದ್ರೆ ಅಲ್ಲಿ ಬಿರುಕನ್ನೋದು ಮೂಡುತ್ತೆ. ಅದು ಆ ವಿಚಾರ ನಾನು ಚೆನ್ನಾಗಿ ಅರ್ಥಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಅವ್ರದ್ದು ಏನೇ ಪ್ರಾಬ್ಲಮ್ ಇದ್ದರು ನಮ್ಮಪ್ಪ ನಮ್ಮಮ್ಮ ಮತ್ತು ಮಗ ಸೊಸೆ ಹತ್ರ ಅವರೇ ಕ್ಲಿಯರ್ ಮಾಡ್ಕೊತಾರೆ. ನಾನು ಎಂಟ್ರಿನೇ ಆಗಲ್ಲ ಅವ್ರ ಮ್ಯಾಟ್ರಲ್ಲಿ. ಸೊ ಎಂಟ್ರಿ ಆದರೆ ತಾನೇ ಅಲ್ಲಿ ಮನಸ್ತಾಪಗಳು ಬರೋದು. ಅದಕ್ಕೋಸ್ಕರ ನಮ್ಮ ಮಧ್ಯೆ ನಾವು ಅನ್ಯೋನ್ಯವಾಗಿ ಇದ್ದೀವಿ, ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ ನಮಗೆ. ಅದಕ್ಕೆ ಬರಲ್ಲ, ಕೊನೆವರೆಗೂ ನಾವು ಇದೇ ರೀತಿ ಇದ್ದು ತೋರಿಸ್ತೀವಿ. ಸೊ ಕಾಮೆಂಟ್ ಮಾಡಿದ್ರಲ್ಲ ಅವರಿಗೆ ಹೇಳ್ತಾ ಇದ್ದೀನಿ, ಪರವಾಗಿಲ್ಲ, ನಾವು ಯಾವಾಗಲೂ ಓಡಾಡಿದ್ರೆ ಏನೂ ಆ ಥರ ಮನಸ್ತಾಪಗಳು ಬರಲ್ಲ. ಸೊ ಬಂದ್ರೂ ಸರಿ ಮಾಡ್ಕೊತೀವಿ ಅಷ್ಟೇ. ಅದರಲ್ಲಿ ಏನಿದೆ, ಸೊ ಯಾರು ಹೊತ್ಕೊಂಡೋಗೋದು ಏನಿಲ್ಲ, ಇರೋವರೆಗೂ ಚೆನ್ನಾಗಿದ್ದರೆ ಆಯಿತು. ಈಗ ಹುಟ್ಟಿದ ಮನೆಗೆ ಬರಬಾರ್ದು ಜಾಸ್ತಿ ಅಂದರೆ ಇನ್ನು ಪಕ್ಕ ಮನೆಯೇ ಅದು, ನಾನು ಹುಟ್ಟಿ ಬೆಳೆದಿರುವಂಥ ಮನೆ, ಅಲ್ಲಿಗೆ ಹೋಗದೆ ಇದ್ರೆ ನನ್ನ ಮನಸ್ಸು ಸಮಾಧಾನನೇ ಇರಲ್ಲ. ಹೋಗಿ ಬರ್ತೀವಿ ಅಷ್ಟೇ. ಪದೇ ಪದೇ ತಿನ್ನೋದಾಗಿರ್ಬೋದು, ಇಲ್ಲ ಅವ್ರು ಕೊಡಲಿಲ್ಲ ಇವ್ರು ಕೊಡಲಿಲ್ಲ ಅಂತ ಮಾತುಗಳು ಏನೂ ನಾವು ಮಾತಾಡ್ಕೊಳ್ಳಲ್ಲ. ಏನಾದರೂ ಸ್ಪೆಷಲ್ ಇದ್ದಾಗ ಊಟ ಮಾಡ್ತೀವಿ ಅಷ್ಟೇ. ಇನ್ನು ಡೈಲಿ ಆ ಥರ ತಿನ್ನೋಕ್ಕಾಗಿರ್ಬೋದು, ಏನೋ ಕೇಳೋಕ್ಕಾಗಿರ್ಬೋದು, ನಾನು ಹೋಗಲ್ಲ ಅವರು ಬರಲ್ಲ. ಸೊ ಹಂಗಾಗಿ ಚೆನ್ನಾಗಿದ್ದೀವಿ. ಈಗ ನೋಡಿ, ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಶಾವಿಗೆ ಹುರ್ಕೊಂಡೆ. ನಾನು ಮಿಸ್ ಮಾಡ್ಕೊಂಡೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಇವನ್ನ ಫಸ್ಟ್ ಫ್ರೈ ಮಾಡ್ಕೋಬೇಕಾಗಿತ್ತು, ಮರ್ತುಬಿಟ್ಟು ನಾನು ಈ ಥರ ಶಾವಿಗೆನೇ ಫಸ್ಟು ಫ್ರೈ ಮಾಡ್ಕೊಂಡೆ. ಅದಕ್ಕೆ ಅರ್ಧ ಅಲ್ಲೇ ನಿಲ್ಲಿಸ್ಬಿಟ್ಟು ಈಗ ಫಸ್ಟ್ ಇವನ್ನ ಫ್ರೈ ಮಾಡ್ಕೊಂಡು ಉಳಿದಿರೋ ಅಂಥ ತುಪ್ಪದಲ್ಲಿ ನಾವು ಶಾವಿಗೆ ಫ್ರೈ ಮಾಡ್ಕೊಳ್ಳೋಣ ಅಂತ. ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೈ, ಅಂದರೆ ಫ್ಲೇವರ್ ಆ ಥರ ಬರ್ತಾ ಇರುತ್ತೆ. ತುಪ್ಪದಲ್ಲಿ ನಾವೆಲ್ಲ ಫ್ರೈ ಮಾಡ್ತೀವಲ್ಲ, ಸೊ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಒಬ್ಬಟ್ಟು ತಿಂದಂಥ ಫೀಲೇ ಇರುತ್ತೆ ಈ ಪಾಯಸ ತಿಂದರೆ. ಈಗ ದ್ರಾಕ್ಷಿನೂ ಗೋಡಂಬಿ ಅದನ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ ತುಪ್ಪದಲ್ಲಿ. ಒಂದು ಕಡೆ ಅದು ಕಾಯ್ಸೋಕೆ ಇಟ್ಟಿದ್ನಲ್ಲ ತುಪ್ಪ, ಅದನ್ನು ತಣ್ಣಗಾಕಕ್ಕೆ ಬಿಟ್ಟಿದ್ದೀನಿ. ಇರುಮುಡಿ ತು ಕಾಯಿಗೂ ತುಪ್ಪ ಬೇಕು ಮತ್ತು ಮನೆಗೂ ಬೇಕು ಅಂತ, ಎರಡಕ್ಕೂ ಆಗುತ್ತೆ ಅಂತ ಕಾಯಿಸಿಟ್ಟಿದ್ದೀನಿ ಒಂದು ಕೆ ಜಿಯಷ್ಟು. ನೋಡಿ, ಈಗ ಅದನ್ನ ಫ್ರೈ ಮಾಡ್ಕೊಂಡಿದ್ನಲ್ಲ ಅವನ್ನೆಲ್ಲ ಡಿವೈಡ್ ಮಾಡ್ತಾಯಿದ್ದೀನಿ, ಒಂದು ಕಡೆ ಹಾಕ್ತಾಯಿದ್ದೀನಿ ದ್ರಾಕ್ಷಿ ಗೋಡಂಬಿ. ಸೊ ಈ ಟೈಮಲ್ಲಿ ತಿನ್ನಬೇಕು ದ್ರಾಕ್ಷಿ ಗೋಡಂಬಿ, ಭಾಳ ಚೆನ್ನಾಗಿರುತ್ತೆ ಟೇಸ್ಟು. ಏನಂದರೆ ಸ್ವಾಮಿದು ಇದು ಪೂಜೆ ಆಗೋವರೆಗೂ ತಿನ್ನೋ ಹಾಗಿಲ್ಲ. ಅದಕ್ಕೆ ನಾನು ಒಳಗಡೆ ಆ ಕೆಲಸದಲ್ಲಿ ಬ್ಯುಸಿ ಇದ್ದರೆ ರೋಜಾ ಈ ಕಡೆ ಶ ಇದು ಸೊಂಡಿಗೆ ಅದೆಲ್ಲ ಕರಿ ತಿನ್ನಕ್ಕ ನಾನು ಅಂತಂದು ಹೊರಗಡೆ ಬಂದು ಮೊಬೈಲ್ ಟಾರ್ಚಲ್ಲಿ ಅವಳು ಮಾಡ್ತಾಯಿದ್ಲು ಕೆಲಸ. ಹಾಗೆ ನಮ್ಮ ಮನೆಯವರು ಪಾಪ ನೋಡ್ರಿ ಇವಾಗಲೇ ಎದ್ಬಿಟ್ಟವ್ರೆ ನಮಗೆ ಹೆಲ್ಪ್ ಮಾಡೋದಕ್ಕೆ, ಅಂದರೆ ವೀಡಿಯೋ ಕವರ್ ಮಾಡ್ಕೊಡೋದಕ್ಕೆ. ಇನ್ನು ಟ್ರೈಪಾಡಲ್ಲಿ ಇಟ್ಕೊಂಡು ಅದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಮ್ಮ ಮನೆಯವರು ಬಂದು ಪಾಪ ಆ ಕೆಲಸದಲ್ಲಿ ಅವರು ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ನಮ್ಮಮ್ಮ ಎದ್ಬಿಟ್ಟು ಸ್ವಲ್ಪ ನಾನು ಏಲಕ್ಕಿ ಪುಡಿ ಕುಟ್ಕೊಡಮ್ಮ ಪಾಯಸಕ್ಕೆ ಅಂತ ಅಂದರೆ ಅವ್ರು ಕುಟ್ಟ ಕಲ್ಲಲ್ಲಿ ಕುಟ್ತಾಯಿದ್ರು. ನಾನು ತುಪ್ಪ ಇರುಮುಡಿಗೆ ಎಷ್ಟು ಹಾಕ್ಕೋಬೇಕು ಅಂತಂದು ತೋರಿಸ್ತಾ ಇದ್ದೆ ಮೆಜರ್ಮೆಂಟು, ಅದಕ್ಕೆ ಕ್ಯಾರಿಯರ್ಗೆ ಹಾಕ್ಕೊಳ್ಳೋಣ ಅಂತ. ಸೊ ನೋಡಿ, ಅದಕ್ಕೆ ಹಾಕ ಆಗುತ್ತೆ ಅಂತಂದು ಹೇಳಿದ್ರು. ಚಿಕ್ಕದೇ ಸ್ವಲ್ಪ ಕಾಯಿ, ಅಷ್ಟೇನು ದಪ್ಪ ಇಲ್ಲ.
ಇನ್ನು ಅಲ್ಲಿ ಹೊತ್ಕೊಂಡು ಬೇರೆ ಹೋಗ್ಬೇಕಲ್ಲ ನಿತಿನ್ ಸ್ವಾಮಿಯವರು, ಅದಕ್ಕೆ ಇನ್ನು ಸುಮಾರಾಗಿರೋವಂಥ ಕಾಯಿಗೆ ಹಾಕ್ತಾಯಿದ್ದೀವಿ. ಅದನ್ನೆಲ್ಲ ಡಿವೈಡ್ ಮಾಡಿಟ್ಟು, ಹಾಗೆ ನಮ್ಮ ಚಿಕ್ಕಮ್ಮ ಇದ್ದಾರೆ ಅಂತ ಹೇಳಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಸೋಸಿಸ್ಕೊಡು ಅಂತ ಅಂದರೆ ಅದು ಎಲೆ ಇರುತ್ತಲ್ಲ, ಆ ಎಲೆ ಒಂದು ಕಿತ್ತಾಕಿ ಕೊಟ್ಟಿದ್ದಾರೆ ಅಷ್ಟೇ. ಸೊ ಅದು ನಗು ಬಂತು, ಅದನ್ನು ಮಾತಾಡ್ಕೊಂಡು ನಗ್ತಾ ಇದ್ವಿ. ನಮ್ಮ ಚಿಕ್ಕಮ್ಮ ಹೆಂಗೆ ಅಂದರೆ, ಸೊ ನಾವೇನು ಸರಿ ಅಂತೀವೋ ಅದನ್ನು ರಾಂಗ್ ಅಂತಾರೆ. ಸ್ವಲ್ಪ ನಾನು ಅವರ ಮ ಇದು ಸರಿ ಇಲ್ಲ ಪಾಪ, ತಿಳುವಳಿಕೆ ಕಡಿಮೆ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ನಾವೇನಾದರೂ ಸರಿ ಅಂತೀವಲ್ಲ ಅದನ್ನು ರಾಂಗ್ ಅಂತಾರೆ, ನಾವು ರಾಂಗ್ ಅನ್ನೋದನ್ನ ಅದನ್ನು ಸರಿ ಅಂತಾರೆ ಅವರು, ಆ ಥರ ಉಲ್ಟಾ. ಅದಕ್ಕೆ ನಮಗೆ ತುಂಬ ಖುಷಿ ಅನಿಸುತ್ತೆ ಅವ್ರ ಮಾತೆಲ್ಲ ಕೇಳಿದಾಗ, ತಮಾಷೆಯಿಂದ ಇರುತ್ತೇನೆ. ಹಾಗೆ ಅವ್ರು ತಮಾ ಕೋಪದಲ್ಲಿ ಬೈದ್ರೂ ನಮಗೊಂಥರ ನಗು ಬರ್ತಾ ಇರುತ್ತೆ. ಭಾಳ ಚೆನ್ನಾಗಿರುತ್ತೆ ಬಾಂಡಿಂಗ್, ತುಂಬ ಚೆನ್ನಾಗಿದೆ ನಮಗೂ ಅವ್ರಿಗೆಲ್ರಿಗೂ. ಸೊ ಫಂಕ್ಷನ್ಸ್ ಈ ಥರ ಆದಾಗ ಪ ತಪ್ಪದೆ ಕರ್ಕೊಂಡು ಬರ್ತೀವಿ. ಹೋಗೋವರೆಗೂ ನಮಗೆ ತುಂಬ ಒಂಥರ ಎಷ್ಟೇ ಕೆಲಸ ಇದ್ರೂ ಮೈಂಡ್ ಫ್ರೀಯಾಗಿರುತ್ತೆ ಅವ್ರ ಜೊತೆ ಮಾತಾಡ್ಕೊಂಡು ಕೆಲಸಗಳು ಮಾಡ್ಕೊಳ್ಳೋದು. ಈಗ ನಮ್ಮಮ್ಮನೂ ಪಾಪ ಎದ್ದು ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಎಲ್ಲರೂ ಈ ರೀತಿ ಅವ್ರವ್ರ ಕೆಲಸದಲ್ಲಿ ಅವ್ರು ಬ್ಯುಸಿಯಾಗಿದ್ದೀವಿ. ಅಷ್ಟರಲ್ಲಿ ನನ್ನ ತಮ್ಮ ಹಾಲು ಕರ್ಕೊಂಡು ಬಂದ. ಸೊ ಅದಕ್ಕೆ ಒಂದು ಕಡೆ ಕಾಫಿಗಿಡೋಣ ಅಂತ, ಬೆಳ ಬೆಳಿಗ್ಗೆ ಟೀ ಬೇಡ, ಕಾಫಿ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಈ ಚಳಿಗೆ ಅಂತ ಕಾಫಿ ಕಾಯಿಸ್ಕೊಳ್ಳೋಕ್ಕೆ ಒಂದು ಕಡೆ ಇಡ್ತಾ ಇದ್ದೀನಿ. ಇನ್ನೊಂದು ಕಡೆ ಪಾಯಸಕ್ಕೆ ಮೆಜರ್ಮೆಂಟ್ ತೊಗೊತಾ ಇದ್ದೆ ಸಕ್ಕರೆ. ಸೊ ಒಂದು ಕೆ ಜಿ ಅಷ್ಟು ನಾವು ಮಾಡ್ತಾ ಇರೋದು. ಹಾಗೆ ನಾವು ಕಾಫಿ ಕುಡ್ಕೊಂಡು ಮತ್ತು ಪಾಯಸಕ್ಕೆಲ್ಲ ರೆಡಿ ಮಾಡಿ ನಾನು ಬಂದೆ. ಇಲ್ಲಿ ನಮ್ಮ ಮನೆಯವರು ಅದೇ ನಿತಿನ್ ಸ್ವಾಮಿಯವ್ರು ತಗೊಂಡೋಗ್ಬೇಕಲ್ಲ ಕಾಯಿಗಳು ದೇವರಿಗೆ ಅಲ್ಲಿ ಒಡೆಯೋದಕ್ಕೆ ಅಂತ, ಮತ್ತು ಇರುಮುಡಿಕಾಯಿ ಅದನ್ನೆಲ್ಲ ನೀಟಾಗಿ ಸುಲಿಸ್ಬಿಟ್ಟು ಇದಕ್ಕೆ ಅರಿಶಿನ ಎಣ್ಣೆ ಎಲ್ಲ ಹಚ್ಚಬೇಕು ಕಾಯಿಗಳಿಗೆಲ್ಲನೂ, ತೆಂಗಿನಕಾಯಿಗಳಿಗೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಈ ಕೆಲಸ ಒಪ್ಪಿಸ್ದೆ, ನೀನು ಈ ಕೆಲಸ ಮಾಡು ಅಂತ. ಈ ಥರ ಏನಾದರೂ ಫಂಕ್ಷನ್ಸ್ ಕೆಲಸಗಳಿದ್ದಾಗ ಎಲ್ಲರೂ ಒಂದೊಂದು ಕೆಲಸ ಹೆಲ್ಪ್ ಮಾಡಿದ್ರೆ ಅಲ್ಲಿ ಟೆನ್ಷನ್ ಅನ್ನೋದು ಇರಲ್ಲ, ಸ್ವಲ್ಪ ಕೆಲಸಗಳು ಬೇಗ ಮುಗ್ದೋಗುತ್ತೆ ಅನ್ನೋದು ನನ್ನ ಫೀಲಿಂಗು. ಯಾಕಂದರೆ ನಾವೆಲ್ಲ ಅನುಭವಿಸಿದ್ದೀವಿ ಅವಾಗಿಂದ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಮ್ಮ ಪಾರು ನೋಡಿ, ಸೊ ಇಲ್ಲಿ ಇವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೆ ಅವಳು ಅವಳ ಕೆಲಸದಲ್ಲಿ ಬ್ಯುಸಿಯಾಗವಳೆ, ಕಾಲು ಅವಳ ಕಾಲು ಅವಳೇ ಕಚ್ಕೊಂತವಳೆ. ಸೊ ಹಿಂಗೆ ಪಾರು ಅಂತ ಅಂದರೆ ಮತ್ತೆ ಕಚ್ಚೋದು ಬಿಟ್ಟು ನಾನು ನೋಡೋದು. ಇನ್ನೊಂದು ಸ್ವಲ್ಪ ಹಂಗೆ ಮಾತಾಡಿಸ್ಬಿಟ್ರೆ ಬಂದ್ಬಿಡ್ತಾಳೆ ಹಿಂದೆ ಹಿಂದೆ. ಸೊ ಜಾಸ್ತಿ ಮಾತಾಡ್ಸೋಕೆ ಹೋಗಲ್ಲ ಫ್ರೀ ಟೈಮಲ್ಲಿ ಪಾರುನ, ಈ ಥರ ಕೆಲಸಗಳೇನಾದರೂ ಇದ್ದಾಗ. ಹಾಗೆ ಅರವಿಂದ್ ನೋಡಿ ಫುಲ್ ಎದ್ದೇಳು ಟೈಮ್ ಆಯಿತು ಅಂತ ನಾನು ಇಲ್ಲಿ ಹೊರಗಡೆ ಹೇಳ್ತಾ ಇದ್ದೀನಿ. ಬೆಡ್ಶೀಟ್ ಇನ್ನೂ ಫುಲ್ ಹೊತ್ಕೊಂಡು ಮಲ್ಕೊಂತ ಇದ್ದಾನೆ. ಹಂಗೆ ಮಾವನಿಗೆ ಎಷ್ಟೊತ್ತಾದರೂ ನಿದ್ದೆ ಅನ್ನೋದೇ ಕ್ಲಿಯರ್ ಆಗಲ್ಲ. ಸೊ ಎಷ್ಟೊತ್ತಿದ್ರೂ ಮಲಗ್ತಾನೆ ಇರ್ತಾನೆ, ನಾವು ಎಬ್ಸೋವರೆಗೂ ಎದ್ದೇಳಲ್ಲ. ಹಾಗೆ ನಮ್ಮ ಮನೆಯವ್ರು ಇನ್ನೇನೆಲ್ಲ ಸುಲ್ಕೊಂಡು ಬಂದು ಇಲ್ಲಿ ಕುಂಬಳಕಾಯಿ ಅದೆಲ್ಲ ಇದು ಓಪನ್ ಮಾಡಿ ಅದಕ್ಕೆಲ್ಲ ನಾವು ಕೆಂಪು ನೀರೆಲ್ಲ ಮಾಡಬೇಕಲ್ಲ, ಸೊ ದೃಷ್ಟಿ ತೆಗೆಯೋದಕ್ಕೆ ಅಯ್ಯಪ್ಪ ಸ್ವಾಮಿ ಅಂದರೆ ಇರುಮುಡಿ ಕಟ್ಕೊಂಡು ಹೋಗ್ಬೇಕಾದ್ರೆ, ಸಾರಿ ಮನೆಯಿಂದ ಹೊರಡಿಸ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೋಸ್ಕರ ಅದನ್ನು ರೆಡಿ ಮಾಡಿ ನಮ್ಮ ಮನೆಯವ್ರು ಈ ಥರ ಕೆಲಸಗಳು ಬ್ಯುಸಿಯಾಗಿದ್ದರು. ಇದಾಗಿತ್ತು ಫ್ರೆಂಡ್ಸ್, ನಾಳೆ ಮತ್ತೊಂದು ವ್ಲಾಗ್ ಮುಖಾಂತರ ಸಿಗ್ತೀನಿ. Thank you for watching.